ಎಕನಾಮಿಕ್ ಟೈಮ್ಸ್ ಕನ್ನಡದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಸಾಗರ್ ಕನ್ನೆಮನೆ. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಏನು ಸದಸ್ಯರಿರುವಂಥವರು ಇ ಪಿ ಎಫ್ ಬ್ಯಾಲೆನ್ಸ್ ಅನ್ನ ಈಗ ಸುಲಭವಾಗಿ ಚೆಕ್ ಮಾಡಬಹುದಾಗಿದೆ ಒಂದು ಎಸ್ ಎಂ ಎಸ್ ಮೂಲಕ. ಹೌದು, ನಿಮಗೆ ಹಣದ ಅಗತ್ಯ ಇದ್ದಾಗ ಏನು ಪಿ ಎಫ್ ಅನ್ನು ವಿತ್ಡ್ರಾ ಮಾಡುವ ಮೊದಲು ಏನು ಪಿ ಎಫ್ ಬ್ಯಾಲೆನ್ಸ್ ಎಷ್ಟಿದೆ ಎಂದು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಕೇವಲ ಒಂದು ಎಸ್ ಎಂ ಎಸ್ ಅಥವಾ ಮಿಸ್ಡ್ ಕಾಲ್ ಮೂಲಕ ತಿಳಿಯಬಹುದಾಗಿದೆ. ಅದು ಹೇಗೆ ಎಂದು ತಿಳಿಯಲು ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ.
E P F balance check ಮಾಡುವ ಸುಲಭ ವಿಧಾನ ಇಲ್ಲಿದೆ. ನಿಮ್ಮ ಯು ಎ ಎನ್ ಇಲ್ಲದೆಯೂ ಹೀಗೆ ಪಿ ಎಫ್ ಬ್ಯಾಲೆನ್ಸ್ ಚೆಕ್ ಮಾಡಿ. ಮಿಸ್ಡ್ ಕಾಲ್ ನೀಡುವ ಮೂಲಕವೂ ಹೀಗೆ ಬ್ಯಾಲೆನ್ಸ್ ಚೆಕ್ ಮಾಡಿ.
ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಇ ಪಿ ಎಫ್ ಒ ತನ್ನ ಪ್ರತಿಯೊಬ್ಬ ಸದಸ್ಯರಿಗೂ ಪ್ರತ್ಯೇಕವಾದಂತಹ ಯು ಎ ಎನ್ ನಂಬರ್ ಅನ್ನ ನೀಡುತ್ತೆ. ಈ ನಂಬರ್ ತುಂಬಾನೇ ಮಹತ್ವವಾಗಿದ್ದು, ನೀವು ಇ ಪಿ ಎಫ್ ಒ ಸೈಟ್ಗೆ ಲಾಗಿನ್ ಆಗಿದ್ದ ಹಿಡಿದು ಪಿ ಎಫ್ ವ್ಯವಹಾರಗಳಿಗೂ ಬಹಳವಾದಂತಹ ಮುಖ್ಯವಾದಂತಹ ವಿಚಾರ ಇದು. ಹೀಗಿರುವಾಗ ನೀವು ಯು ಎ ಎನ್ ಇಲ್ಲದೆ ಎಸ್ ಎಂ ಎಸ್ ಅನ್ನ ಕಳುಹಿಸುವ ಮೂಲಕ ಅಥವಾ ಮಿಸ್ಡ್ ಕಾಲ್ ಅನ್ನ ನೀಡುವ ಮೂಲಕ ನೀವು ಪಿ ಎಫ್ ಬ್ಯಾಲೆನ್ಸ್ ಅನ್ನ ಪರಿಶೀಲನೆ ಮಾಡಬಹುದು. ನೀವು ಇ ಪಿ ಎಫ್ ಬ್ಯಾಲೆನ್ಸ್ ಅನ್ನ ನಿಮ್ಮ ಯು ಎ ಎನ್ ನಂಬರ್ ಇಲ್ಲದೆಯೂ ಸಹ ಚೆಕ್ ಮಾಡುವಂತಹ ಅವಕಾಶ ಇದೆ. ಎಸ್ ಎಂ ಎಸ್ ಕಳಿಸಿ ಅಥವಾ ಮಿಸ್ಡ್ ಕಾಲ್ ಕೊಟ್ಟು ನಿಮ್ಮ ಏನು ಉಳಿತಾಯದ ಮೇಲೆ ನಿಗಾವನ್ನ ಇಡಬಹುದು. ಆದ್ರೆ ಈ ಎರಡು ವಿಧಾನಗಳನ್ನ ಬಳಸಲು ನಿಮ್ಮ U A N K Y ಸಿಯನ್ನ ಪೂರ್ಣಗೊಳಿಸಿರ್ಬೇಕು. ಉದ್ಯೋಗಿಯ ನಿವೃತ್ತಿ ಜೀವನಕ್ಕೆ ಆರ್ಥಿಕವಾಗಿ ಸಹಾಯ ಮಾಡುವಂತಹ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಇ ಪಿ ಎಫ್ ಏನು ಈ ಒಂದು ಎರಡು ಆಯ್ಕೆಗಳನ್ನ ನೀಡಿರುವಂತದ್ದು.
ಎಸ್ ಎಂ ಎಸ್ ಮೂಲಕ ಪಿ ಎಫ್ ಬ್ಯಾಲೆನ್ಸ್ ಚೆಕ್ ಮಾಡುವ ವಿಧಾನ.
ನಿಮ್ಮ ಇ ಪಿ ಎಫ್ ಒ ಖಾತೆಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಇಂದ ಈ ನಂಬರ್ಗೆ ಒಂದು ಎಸ್ ಎಂ ಎಸ್ ಅನ್ನ ಕಳಿಸಬೇಕಾಗತ್ತೆ. ಈ ನಂಬರ್ಗೆ E P F O H O space U A N ಎಂದು ಎಸ್ ಎಂ ಎಸ್ ಅನ್ನ ಸೆಂಡ್ ಮಾಡಿ. ನೀವು ಇತ್ತೀಚಿನ ಪಿ ಎಫ್ ಕೊಡುಗೆ ಮತ್ತು ಬ್ಯಾಲೆನ್ಸ್ ಶೀಟ್ ಬಗ್ಗೆ ಮತ್ತು ಮಾಹಿತಿಯನ್ನ ನೀವು ಎಸ್ ಎಂ ಎಸ್ ಮೂಲಕವಾಗಿ ಪಡೆಯಬಹುದು. ಇಂಗ್ಲಿಷ್ ಅಲ್ಲದೆ ಬೇರೆ ಭಾಷೆಯಲ್ಲೂ ಕೂಡ ಮಾಹಿತಿಯನ್ನ ಪಡೆಯಬೇಕಾದ್ರೆ ಯು ಎ ಎನ್ ನಂತರ ಈ ಭಾಷೆಯ ಏನು ಮೊದಲ ಮೂರು ಅಕ್ಷರಗಳನ್ನ ಸೇರಿಸಬೇಕಾಗುತ್ತೆ. ಉದಾಹರಣೆಗೆ ನೀವು ಕನ್ನಡದಲ್ಲಿ E P F O space U A N space K A N ಎಂದು ಟೈಪ್ ಮಾಡಿ ಕಳಿಸಿ. ತಕ್ಷಣವೇ ನಿಮಗೆ ಎಸ್ ಎಂ ಎಸ್ ಮೂಲಕ ಇ ಪಿ ಎಫ್ ಬ್ಯಾಲೆನ್ಸ್ ಎಷ್ಟಿದೆ ಎಂದು ಮಾಹಿತಿ ಸಿಗುತ್ತೆ.
ಮಿಸ್ಡ್ ಕಾಲ್ ಮೂಲಕ ಪಿ ಎಫ್ ಬ್ಯಾಲೆನ್ಸ್ ಚೆಕ್ ಮಾಡುವ ವಿಧಾನ.
ಇನ್ನು ಮಿಸ್ಡ್ ಕಾಲ್ ಕೊಡುವ ಮೂಲಕ ಪಿ ಎಫ್ ಬ್ಯಾಲೆನ್ಸ್ ಅನ್ನ ಚೆಕ್ ಮಾಡಬಹುದು. ಅದರ ವಿಧಾನವನ್ನ ನಾನು ನಿಮಗೆ ತಿಳಿಸ್ತೀನಿ. ನಿಮ್ಮ ಪಿ ಎಫ್ ಖಾತೆಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಇಂದ ಏನು ಈ ನಂಬರ್ಗೆ ನೀವು ಮಿಸ್ಡ್ ಕಾಲ್ ಅನ್ನು ನೀಡಿ. ಫೋನ್ ಎರಡ್ ಸಲ ರಿಂಗ್ ಆಗಿ ನಂತರ ಅದೇ ಸ್ವಯಂಚಾಲಿತವಾಗಿ ಕಟ್ ಆಗುತ್ತೆ. ನಿಮ್ಮ ಪಿ ಎಫ್ ಬ್ಯಾಲೆನ್ಸ್ ಮತ್ತು ಇತ್ತೀಚಿನ ಕೊಡುಗೆ ಎಷ್ಟಿದೆ ಎಂಬುದರ ಬಗ್ಗೆ ಮಾಹಿತಿ ಕೂಡ ಎಸ್ ಎಂ ಎಸ್ ಮೂಲಕ ಪಡೆಯುತ್ತೀರಿ.
ಹೀಗೆ ನೀವು ನಿವೃತ್ತಿ ನಂತರ ಆರ್ಥಿಕ ಭದ್ರತೆಗೆ ಪ್ರಮುಖವಾದಂತಹ ಸಾಧನವಾಗಿರುವಂತಹ ಇ ಪಿ ಎಫ್ ಬ್ಯಾಲೆನ್ಸ್ ತಿಳಿದುಕೊಳ್ಳಲು ಯು ಎ ಎನ್ ಇಲ್ಲದಿದ್ರೂ ಕೂಡ ಚಿಂತೆ ಇಲ್ಲದೆ ಈ ರೀತಿಯಾಗಿ ನೀವು ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡಬಹುದು. ಸುಲಭವಾಗಿ ಚೆಕ್ ಮಾಡುವಂತಹ ಅವಕಾಶ ಇ ಪಿ ಎಫ್ ಒ ನೀಡಿದೆ. ನಿಮ್ಮ ಉದ್ಯೋಗದಾತರನ್ನ ಸಂಪರ್ಕಿಸಿ ಇ ಪಿ ಎಫ್ ಒ ಪೋರ್ಟಲ್ನಿಂದ ನಿಮ್ಮ ಪಿ ಎಫ್ ಸ್ಟೇಟ್ಮೆಂಟ್ ಅನ್ನು ಪಡೆಯಬಹುದಾಗಿದೆ. ನಿಮ್ಮ ಹಣದ ಮೇಲೆ ನಿಗಾ ಇಡಲು ಈ ಸುಲಭ ಮಾರ್ಗಗಳನ್ನ ಬಳಸಿಕೊಳ್ಳಿ. ಆದ್ರೆ ನೆನಪಿಡಿ, ಎಲ್ಲದಕ್ಕೂ ಮುನ್ನ ಕೆ ವೈ ಸಿಯನ್ನ ಪೂರ್ಣಗೊಳಿಸಿರ್ಬೇಕು. ಅದು ಬಹಳವಂತ ಮುಖ್ಯವಾದದ್ದು. ಇದು ನಿಮ್ಮ ಖಾತೆಯ ಸುರಕ್ಷತೆ ಮತ್ತು ಸುಲಭವಾದಂತಹ ಪ್ರವೇಶಕ್ಕೆ ಅವಶ್ಯಕ. ಈ ರೀತಿಯಾಗಿ ನೀವು ಇನ್ನಷ್ಟು ಅನುಕೂಲಕರವಾದಂತಹ ಮಾಹಿತಿಗಾಗಿ ಎಕನಾಮಿಕ್ ಟೈಮ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಜೊತೆಗೆ ಹೊಸ ಸುದ್ದಿಗಳನ್ನ ತಿಳಿದುಕೊಳ್ಳಲು ಎಕನಾಮಿಕ್ ಟೈಮ್ಸ್ ಕನ್ನಡ ವೆಬ್ಸೈಟ್ ಅನ್ನ ಫಾಲೋ ಮಾಡುವ ಮೂಲಕ ಹೆಚ್ಚಿನ ಮಾಹಿತಿಯನ್ನ ತಿಳಿದುಕೊಳ್ಳಬಹುದು. ಧನ್ಯವಾದ.